ನಮಸ್ತೆ ಗೆಳೆಯರೆ, Moving Encyclopedia ದ ಮತ್ತೊಂದು ವಿಡಿಯೋಕ್ಕೆ ತಮಗೆಲ್ಲರಿಗೂ ಸ್ವಾಗತ. ಇವತ್ತು ಮಾನವೀಯತೆಗೆ ಮತ್ತೊಂದು ಹೆಸರಾಗಿರುವಂತಹ ವಿಶ್ವಸಂಸ್ಥೆಯ ಮಾಜಿ ಅಧ್ಯಕ್ಷರಾದಂತಹ ಯು ಥಾಂಟ್ ರವರ ಬಗ್ಗೆ ಹೇಳ್ತಿದ್ದೀನಿ. ಆಗ ತಾನೇ ಎರಡನೇ ಮಹಾಯುದ್ಧ ನಿಂತು ಹಲವು ವರ್ಷಗಳಾಗಿರುತ್ತೆ ಹಾಗೂ ಯು ಥಾಂಟ್ ರವರು ವಿಶ್ವಸಂಸ್ಥೆಯ ಅಧ್ಯಕ್ಷರಾಗಿರ್ತಾರೆ. ಅದೇ ರೀತಿಯಾಗಿ USA ಹಾಗೂ USSR ಬಣಗಳ ನಡುವೆ ಶೀತಲ ಸಮರ ಸಹ ನಡೀತಿರುತ್ತೆ. ಇದು ಮೂರನೇ ಮಹಾಯುದ್ಧಕ್ಕೆ ಕಾರಣವಾಗಬಹುದು ಅಂತ ಅರ್ಥಂತಹ ಯು ಥಾಂಟ್ ರವರು ಎರಡೂ ಬಣಗಳನ್ನ ಸಂಧಾನ ಸಭೆಗೆ ಸೇರಿಸಿರ್ತಾರೆ. ಆಗ ಆ ಸಭೆಯ ಮಧ್ಯದಲ್ಲಿ ಬಂದಂತಹ ಯು ಥಾಂಟ್ ಅವರ PA ಅವರು ಯು ಥಾಂಟ್ ಅವರ ಕೈಗೆ ಒಂದು ಪತ್ರವನ್ನು ನೀಡ್ತಾರೆ. ಆ ಪತ್ರವನ್ನು ತೆಗೆದುಕೊಂಡು ಓದಿ ಸ್ವಲ್ಪ ವಿಚಲಿತರಾದಂತೆ ಕಂಡು ಬಂದಂತಹ ಯು ಥಾಂಟ್ ಅವರು ಅದನ್ನ ತಮ್ಮ ಕಿಸೆಯಲ್ಲಿ ಇಟ್ಕೊಂಡು ಸಭೆಯನ್ನ ಮುಂದುವರಿಸ್ತಾರೆ. ಆ ಸಂಧಾನ ಸಭೆಯು ಸಹ ಯಶಸ್ವಿಯಾಗುತ್ತೆ. ಆ ನಂತರ ಅಲ್ಲಿಗೆ ಬಂದಂತಹ ಎರಡು ಬಣದ ನಾಯಕರು ಯು ಥಾಂಟ್ ರವರ ಬಳಿ ಅವರ PA ಕೊಟ್ಟಂತಹ ಪತ್ರ ಹಾಗೂ ಅವರು ವಿಚಲಿತರಾದಂತಹ ಬಗ್ಗೆ ಕೇಳ್ತಾರೆ. ಆಗ ಯು ಥಾಂಟ್ ರವರು ರಸ್ತೆ ಅಪಘಾತವೊಂದರಲ್ಲಿ ತಮ್ಮ ಮಗ ಮೃತಪಟ್ಟಿರುವುದರ ಬಗ್ಗೆ ಹೇಳ್ತಾರೆ. ಇದನ್ನು ಕೇಳಿದಂತ ವಿಶ್ವನಾಯಕರು ದಿಗ್ಭ್ರಮೆಗೊಳಗಾಗ್ತಾರೆ. ಆಗ ಯು ಥಾಂಟ್ರನ್ನು ಕುರಿತು, ನಿಮ್ಮ ಮಗ ಮೃತಪಟ್ಟಿರುವಂತಹ ಸುದ್ದಿ ತಿಳಿದರೂ ಸಹ ಸಭೆಯನ್ನು ಮುಂದುವರಿಸಿದ್ರಲ್ಲ, ನಿಮ್ದು ಎಂತಹ ಕಲ್ಲು ಹೃದಯ ಅಂತ ಕೇಳ್ತಾರೆ. ಆಗ ಅದಕ್ಕೆ ಉತ್ತರಿಸಿದಂತಹ ಯು ಥಾಂಟ್ರವರು, ನನ್ನ ಮಗ ಹೇಗೋ ಮೃತಪಟ್ಟಿದ್ದಾನೆ, ಅವನು ಮತ್ತೆ ವಾಪಸ್ ಬರುವುದಿಲ್ಲ. ಆದ್ರೆ ಈ ಸಭೆ ಯಶಸ್ವಿಯಾಗಿ ನಡೆಯದೆ ಹೋಗಿದ್ದಿದ್ದರೆ ಮೂರನೇ ಮಹಾಯುದ್ಧಕ್ಕೆ ಕಾರಣವಾಗಿ ಅನೇಕ ಸಾವುಗಳಾಗುತ್ತಿತ್ತು. ಈಗ ಹೇಳಿ, ನನ್ನದು ಕಲ್ಲು ಹೃದಯವೋ ಅಥವಾ ಕರ್ತವ್ಯ ಪ್ರಜ್ಞೆಯೋ ಅಂತ ಪ್ರಶ್ನಿಸ್ತಾರೆ. ಆಗ ಅಲ್ಲಿದ್ದಂತ ನಾಯಕರೆಲ್ಲರೂ ಒಂದು ಕ್ಷಣ ಮೂಕ ವಿಸ್ಮಿತರಾಗ್ತಾರೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ please like, share and subscribe. ಧನ್ಯವಾದಗಳು.